ಈ ಬಾರಿ ಆಷಾಢ ಮಾಸದ ಅಂಗವಾಗಿ ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ನೆಲೆ ನಿಂತಿರುವಂಥ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದ್ದು, ಮುಂದಿನ ವಾರ ಚಾಮುಂಡೇಶ್ವರಿ ದೇವ ವರ್ಧಂತ ಮಹೋತ್ಸವ ಬರುವ ಒಂದು ಹಿನ್ನೆಲೆಯಲ್ಲಿ ಅಂದು ಕೂಡ ಏನೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಈಗ ದೇಗುಲದ ಪ್ರಧಾನ ಅರ್ಚಕರಾಗಿರುವಂಥ ಡಾಕ್ಟರ್ ಶಶಿಶೇಖರ್ ದೀಕ್ಷಿತ್ ಅವರು ನಮಗೆ ಮಾಹಿತಿ ನೀಡ್ತಾರೆ. ಗುರುಗಳೇ, ಈಗ ಬರುವ ವರ್ಧಂತಿಯ ದಿನ ಏನೇನೆಲ್ಲ ಕಾರ್ಯಕ್ರಮಗಳು ನೆರವೇರ್ತವೆ ಅಂತ?
ಅಂದರೆ ವರ್ಧಂತಿ ಅಂತಂದರೆ ನಮ್ಮ ಸಂಸ್ಕೃತ ಪದದಲ್ಲಿ ವರ್ಧಂತಿ ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಬರ್ತಡೇ ಅಂತಾರೆ, ಕನ್ನಡದಲ್ಲಿ ಜನ್ಮೋತ್ಸವ ಅಂತ ಕರಿತೀವಿ. ಹಾಗೆ ಗುರುವಾರ ಬೆಳಗ್ಗೆ ವಿಶೇಷವಾಗಿ ಪೂಜೆ ಇರ್ತಕ್ಕಂಥದ್ದು, ಅಭ್ಯಂಜನ ಸ್ನಾನ ಅಂದರೆ ಎಣ್ಣೆ ಸ್ನಾನ ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತದೆ. ಹಾಗೆ ಪಂಚಾಮೃತ ಅಭಿಷೇಕ, ಶಾಲ್ಯಾನ್ನ ಅಭಿಷೇಕ. ಒಂಬತ್ತು ಎಂಟು ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ, ಒಂಬತ್ತುವರೆಗೆ ಮಹಾಮಂಗಳಾರತಿ ಆಗುತ್ತೆ, ಹತ್ತುವರೆಗೆ ಚಿನ್ನದ ಪಲ್ಲಕ್ಕಿಯಲ್ಲಿ ಉತ್ಸವ ಆಗುತ್ತೆ. ಅದಾದ ನಂತರ ಸಾಯಂಕಾಲ ದರ್ಬಾರ್ ಉತ್ಸವ ಆಗುತ್ತೆ. ಅರಮನೆಯಲ್ಲಿ ಮಹಾರಾಜರು ಯಾವ ರೀತಿ ದರ್ಬಾರ್ ಮಾಡ್ತಾರೆ ಆ ರೀತಿ ದರ್ಬಾರ್ ಉತ್ಸವ ಆಗತಕ್ಕಂಥ ಅಂದಿನ ವಿಶೇಷವಾಗಿರ್ತಕ್ಕಂಥದ್ದು.
ವರ್ಧಂತಿ ದಿನಾಂಕವನ್ನು ಯಾವ ರೀತಿ ನಿರ್ಧರಿಸ್ತೀರಿ ಅಂತ?
ಅಂದರೆ ರೇ ಆಷಾಢ ಕೃಷ್ಣ ಪಕ್ಷ ರೇವತಿ ನಕ್ಷತ್ರ ಯಾವತ್ತು ಬರುತ್ತೋ ಅವತ್ತು ವರ್ಧಂತಿ ಅಂತೇಳಿ ತೀರ್ಮಾನ ಮಾಡ್ತೀವಿ ನಾವು ಅದನ್ನು ತೀರ್ಮಾನ.
ಅವತ್ತು ಏನೇನೆಲ್ಲ ಅಲಂಕಾರ ಮಾಡ್ತೀರಿ ಅಂತ?
ಅಂದರೆ ಚಾಮುಂಡೇಶ್ವರಿ ಅಲಂಕಾರವಾಗಿರುತ್ತೆ ಉತ್ಸವ ವಿಶೇಷವಾಗಿ ಅವತ್ತು ಚಾಮುಂಡೇಶ್ವರಿಗೆ ವರ್ಧಂತಿ ಆದ್ದರಿಂದ ಚಾಮುಂಡೇಶ್ವರಿ ಅಲಂಕಾರ ಆಗಿರ್ತಕ್ಕಂಥ ಅಂದಿನ ವಿಶೇಷವಾಗಿರ್ತಕ್ಕಂಥದ್ದು.
ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವತ್ತಿನ ದಿವಸಕ್ಕೆ ಅಂತ?
ಅಂದರೆ ಬೆಳಗ್ಗೆ ಎಂಟು ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ, ಮುಂಚೆ ಯಾರೂ ಬರಬೇಡಿ, ಎಂಟು ಗಂಟೆ ನಂತರ ದರ್ಶನದ ವ್ಯವಸ್ಥೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾವು.
ಧನ್ಯವಾದಗಳು ಗುರುಗಳು. ಇದಿಷ್ಟು ಚಾಮುಂಡೇಶ್ವರಿ ದೇಗುಲದ ಪ್ರಧಾನ ಅರ್ಚಕರಾಗಿರುವಂತಹ ಡಾಕ್ಟರ್ ಶಶಿ ದೀಕ್ಷಿತ್ ಅವರು ಹೇಳಿದಂಥ ಮಾತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.